ಅಶೋಕನ್ ಬಹಳ ಚೆನ್ನಾಗಿ ಗೊತ್ತಿದೆ ನಿಮ್ಮ ಕ್ಷೇತ್ರ.
ಅವರಿಂದನೇ ಅಶೋಕ್ ಬಂದಿದ್ದು.
ಆ
ಅಶೋಕ್ ಬಂದಿದ್ದೆ ಅವ್ರ ಸ್ಥಾನಕ್ಕೆ.
ಹೌದಾ? ಅದೇ ಕಾನ್ಸ್ಟಿಟ್ಯೂಯನ್ಸಿ ಎಲ್ಲ ಅಶೋಕ ಇವತ್ತು ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಅವರು ಕಾರಣ ಅಂತಕ್ಕಂಥದ್ದನ್ನು ಮರಿಬಾರದು ಅಂತ ಬಯಸ್ತೇನೆ. ಏನೇ ಇರಲಿ, ಅವರು ಆಮೇಲೆ ಪಾರ್ಲಿಮೆಂಟ್ಗೆ ಹೋದ್ರು ತೊಂಬತ್ತೊಂಬತ್ತರಲ್ಲಿ ತೊಂಬತ್ತೊಂಬತ್ತರಲ್ಲ ತೊಂಬತ್ತೊಂಬತ್ತರಲ್ಲಿ ಪಾರ್ಲಿಮೆಂಟ್ಗೆ ಹೋದರು.
ಪಾರ್ಲಿಮೆಂಟ್ ಹೋದರು.
ಅಲ್ಲಿ ಕೂಡ ಪಾರ್ಲಿಮೆಂಟ್ ಮೆಂಬರ್ ಆಗು ಕೂಡ ಕೆಲಸ ಮಾಡಿದರು. ಸ್ವಲ್ಪ ಗಡಸಾಗಿ ಮಾತಾಡ್ತಿದ್ರು ಅಷ್ಟೇನೆ, ಬಟ್ ಆತ್ಮ ಮಾತ್ರ ಬಹಳ ಒಳ್ಳೆ ಒಳ್ಳೆ ಹೃದಯ ಒಳ್ಳೆ ಇತ್ತು, ಬಡವರ ಪರವಾದಂಥ ಕಾಳಜಿ ಇತ್ತು. ಅಂಥ ವ್ಯಕ್ತಿಯನ್ನು ನಾವು ಇವತ್ತು ಆಮೇಲೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗೂ ಕೂಡ ಕೆಲಸ ಮಾಡಿದರು. ಸೊ ಅವರು ಕನಕಪುರದ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು. ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಆಮೇಲೆ ಮಾಜಿ ಶಾಸಕಿ ಜಯವಾಣಿ ಮಂಚೇಗೌಡ, ಇವರು ಅವರ ಮಂಚೇಗೌಡರನ್ನು ನಿಮ್ಗೆ ಗೊತ್ತಿದೆ, ಮಂಡ್ಯ ಜಿಲ್ಲೆಯಲ್ಲಿ ಒಬ್ಬ ಪ್ರಮುಖ ರಾಜಕಾರಣಿ ಅವರು ಆಗಿದ್ದರು. ಅವರು ತಮ್ಮ ತೊಂಬತ್ತೊಂದನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಎಂಬತ್ನಾಲ್ಕರಲ್ಲಿ ಇವರು ಶಾಸಕಿಯಾಗಿ ಆಯ್ಕೆಯಾಗಿದ್ದರು ಮಂಚೇಗೌಡರ ನಿಧನ ನಂತರ. ಆಮೇಲೆ ಮಂಚೇಗೌಡ ವಿದ್ಯಾಸಂಸ್ಥೆ ಅದರ ಅಧ್ಯಕ್ಷರಾಗೂ ಕೂಡ ಕೆಲಸ ಮಾಡಿದರು. ಸೊ ಅವರು ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿಯನ್ನು ನಾವು ಕಳ್ಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಆಮೇಲೆ ಶ್ಯಾಮ್ ಬೆನಗಲ್, ಇವರು ಖ್ಯಾತ ಸಿನಿಮಾ ನಿರ್ದೇಶಕರು, ಹೈದರಾಬಾದ್ನಲ್ಲಿ ಹುಟ್ಟಿದವರು. ಆಮೇಲೆ ಚಲನಚಿತ್ರದಲ್ಲಿ ದಿಗ್ಗಜರಾಗಿ ಬೆಳೆದಂಥವ್ರು. ಚಲನಚಿತ್ರ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರದಲ್ಲಿ ಒಬ್ಬ ದಿಗ್ಗಜ ನಿರ್ದೇಶಕರಾಗಿ ಬೆಳೆದಂಥವ್ರು. ಆಮೇಲೆ ಸಮಾನಾಂತರ ಸಿನಿಮಾ ಚಳುವಳಿಯ ಮಾರ್ಗದರ್ಶಕರಲ್ಲಿ ಮುಂಚೂಣಿಯಲ್ಲಿದ್ದಂಥ ಚಲನಚಿತ್ರ ನಿರ್ಮಾಪಕ ಮತ್ತು ನಿರ್ದೇಶಕ. ಆಮೇಲೆ ಇವರು ಕಾಪಿ ರೈಟರ್ ಆಗಿ ವೃತ್ತಿ ಪ್ರಾರಂಭ ಮಾಡ್ತಾರೆ. ಮಾಡಿ ಪ್ರಥಮವಾಗಿ ಗುಜರಾತಿ ಭಾಷೆಯಲ್ಲಿ ಸಾಕ್ಷ್ಯಚಿತ್ರವನ್ನು ನಿರ್ಮಿಸಿ ರಾಷ್ಟ್ರೀಯ ಚಲನಚಿತ್ರ ಮಂಡಳಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಾರೆ.
ಅನೇಕ ಹಿಂದಿ ಚಿತ್ರಗಳನ್ನು ತಯಾರು ಮಾಡ್ತಾರೆ, ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಮಾಡ್ತಾರೆ. ಹೆಚ್ಚಾಗಿ ಸಮಾಜದಲ್ಲಿರ್ತಕ್ಕಂಥ ಸಾಮಾಜಿಕ ಅವ್ಯವಸ್ಥೆ ಇದೆಯಲ್ಲ, ಈ ಅವ್ಯವಸ್ಥೆಯನ್ನು ಜನರಿಗೆ ತಿಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾರೆ. ಯಾಕೆ ನಮ್ಮ ಸಿನಿಮಾಗಳಿದೆಯಲ್ಲ, ಒಂದು ಒಳ್ಳೆ ಮಾಧ್ಯಮ ಜನ ಜನರಿಗೆ ಬದಲಾವಣೆ ಮಾಡಲಿಕ್ಕೆ ಒಂದು ಬಲವಾದಂಥ ಮಾಧ್ಯಮ ಇದು. ಅನೇಕ ಜನ ಸಿನಿಮಾಗಳು ನೋಡಿ ಬದಲಾವಣೆ ಆಗಿರ್ತಕ್ಕಂಥದ್ದನ್ನ, ಪರಿವರ್ತನೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಇವರು ಊಳಿಗಮಾನ್ಯ ಪದ್ಧತಿ ಇತ್ತು ನಮ್ಮಲ್ಲಿ. ಊಳಿಗಮಾನ್ಯ ಪದ್ಧತಿ, ಜಾತಿ ಪದ್ಧತಿ, ಮಹಿಳಾ ವಿಮೋಚನೆ, ಇಂಥ ಚಿತ್ರಗಳ ಮೂಲಕ ಸಮಾಜದಲ್ಲಿದ್ದಂಥ ಸಾಮಾಜಿಕ ಈ ಅವ್ಯವಸ್ಥೆ ಇದೆಯಲ್ಲ, ರೋಗ ಇದೆಯಲ್ಲ, ಇದನ್ನು ಜನರಿಗೆ ತಿಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಇವರಿಗೆ ಅನೇಕ ಪ್ರಶಸ್ತಿಗಳು ಬಂದಿದ್ದಾವೆ, ನಾ ಎಲ್ಲನೂ ಕೂಡ ಹೇಳಲಿಕ್ಕೆ ಹೋಗಲ್ಲ. ಅಂತ ಒಬ್ಬ ಖ್ಯಾತ ನಿರ್ಮಾಪಕ, ನಿರ್ದೇಶಕ ಅವರನ್ನು ನಾವು ಕಳ್ಕೊಂಡಿದ್ದೀವಿ. ಅವರಿಂದ ಈ ಸಮಾಜದ ಪರಿವರ್ತನೆ ಇದೆಯಲ್ಲ, ಅದನ್ನು ನಾವು ಮುಂದುವರಿಸ್ತಕ್ಕಂಥದ್ದೇ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ನಾ ಡಿಸೋಜಾ ಇತ್ತೀಚೆಗೆ ನಿಧನರಾಗಿದ್ದಾರೆ, ಹಿರಿಯ ಸಾಹಿತಿಯಾಗಿದ್ದರು. ಆಮೇಲೆ ಅವರು ನಾ ಡಿಸೋಜಾ ಅವರು ಲೋಕೋಪಯೋಗಿ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದಂತ. ಸೊ ಹಾಗಾಗಿ ಆ ಶರಾವತಿ ಯೋಜನೆ, ಕಾರ್ಗಲ್, ಮಾಸ್ತಿಕಟ್ಟೆ, ತೀರ್ಥಹಳ್ಳಿ ಸಾಗರಗಳಲ್ಲಿ ಸೇವೆ ನಿವೃತ್ತರಾಗಿದ್ದರು. ಕನ್ನಡ ಸಾಹಿತ್ಯ ಲೋಕದಲ್ಲಿ ಮಕ್ಕಳ ಸಾಹಿತ್ಯ ಇದನ್ನ ಒಳಗೊಂಡಂತೆ ಅಪಾರವಾದಂಥ ಸಾಹಿತ್ಯ ಕೃಷಿ ಮಾಡಿದರು. ಅವರಿಗೆ ಪಂಪ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸಂದೇಶ ಸಾಹಿತ್ಯ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಮಂಗಳೂರು ಸಂದೇಶ ಪ್ರಶಸ್ತಿ, ಹೊಸದಿಲ್ಲಿ ಕಲಾ ಪ್ರಶಸ್ತಿ, ಪುತ್ತೂರು ನಿರಂಜನ ಸಾಹಿತ್ಯ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ, ವರ್ಧಮಾನ ಪ್ರಶಸ್ತಿ, ಕುವೆಂಪು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಚಿತ್ರದುರ್ಗದ ಬ್ರಹ್ಮನ್ಮಠ ಡಾಕ್ಟರ್ ಶಿವಮೂರ್ತಿ ಮುರುಘ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿಗಳು ಸಿಕ್ಕಿದ್ದು. ಇವರು ಒಬ್ಬ ಕರ್ನಾಟಕ ಕಂಡಂತ ಅನೇಕ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಂಥ ಒಬ್ಬ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೀವಿ, ಒಬ್ಬ ಹಿರಿಯ ಸಾಹಿತಿಯನ್ನು ಕಳ್ಕೊಂಡಿದ್ದೀವಿ. ನಾನು ಇವರು ಒಟ್ಟಿಗೆ ಕನ್ನಡ ವಿಶ್ವ ಕನ್ನಡ ಸಾಹಿತ್ಯ ಪರಿಷತ್ತು ಅದರ ಅಧ್ಯಕ್ಷತೆ ವಹಿಸಿದ್ರು ಇವರು. ಆಗ ನಾನು ಅದನ್ನು ಉದ್ಘಾಟನೆ ಮಾಡಿದ್ದೆ ಸಾಹಿತ್ಯ ಪರಿಷತ್ತಿನಲ್ಲಿ. ಇವರು ಒಳ್ಳೆ ಭಾಷಣಕಾರರು ಕೂಡ. ಅವ್ರ ಭಾಷಣನ ಅಲ್ಲಿ ಕೇಳ್ತಕ್ಕಂಥ ಒಂದು ಅವಕಾಶ ಸಿಕ್ಕಿತ್ತು ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ. ಸೊ ನಾನು ಅಂಥ ಒಬ್ಬ ವ್ಯಕ್ತಿ ಈ ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರವಾದಂಥ ನಷ್ಟ ಆಗಿದೆ. ಆ ವ್ಯಕ್ತಿಯನ್ನ ಸ್ಮರಿಸ್ಕೊಳ್ತಕ್ಕಂಥ, ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಕ್ಕಂಥ, ಮತ್ತೆ ಅವರ ಸಾವಿನ ದುಃಖವನ್ನು ಅವರ ಕುಟುಂಬದವರು ಭರಿಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮಗೆ ನಮಸ್ಕಾರ.
ಸನ್ಮಾನ್ಯ
ಒಂದು ಸೆಕೆಂಡ್.
ಇನ್ನೊಂದು ಸುಕ್ರಿ ಬೊಮ್ಮೇಗೌಡರು.
ನಮ್ಮ ಕಾರವಾರ ಉತ್ತರ ಕನ್ನಡ ಉತ್ತರ ಕನ್ನಡ.
ಇವರು ಕಾಲು ನೋವು ಬಂದ್ಬಿಡ್ತು, ಅದಕ್ಕೋಸ್ಕರ ಕೂಗ್ಸಿದೆ. ಸುಕ್ರಿ ಬೊಮ್ಮೇಗೌಡ ಇವರು ಜಾನಪದ ಗಾಯಕಿ, ಹಾಲಕ್ಕಿ ಒಕ್ಕಲಿಗ ಬುಡಕಟ್ಟು ಜನಾಂಗಕ್ಕೆ ಸೇರಿದಂಥವ್ರು, ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾದವರು. ಇವರನ್ನ ಸುಕ್ರಿ ಬೊಮ್ಮೇಗೌಡ ಅವರನ್ನ ಜಾನಪದ ಕೋಗಿಲೆ ಅಂತ ಕರೀತಾ ಇದ್ರು, ಜಾನಪದ ಕೋಗಿಲೆ ಅಂತೇಳಿ. ಇವರಿಗೆ ಓದು ಬರಹ ಇರಲಿಲ್ಲ. ಆದರೆ ಸುಕ್ರಿ ಬೊಮ್ಮೇಗೌಡವರು ಬಾಲ್ಯದಲ್ಲಿದ್ದಾಗ ತಮ್ಮ ತಾಯಿ ಮೂಲಕ ಜಾನಪದ ಹಾಡುಗಳನ್ನು ಕಲಿತರು. ಜಾನಪದ ಹಾಡು, ಹಾಲಕ್ಕಿ ಒಕ್ಕಲಿಗ ಬುಡಕಟ್ಟಿನ ಸಾಂಪ್ರದಾಯಿಕ ಸಂಗೀತ ಹಾಡುಗಳನ್ನು ಸಂರಕ್ಷಿಸಿಕೊಂಡು ಹೋಗುವಲ್ಲಿ ಶ್ರಮಿಸಿದ್ದರು. ಅದಕ್ಕಾಗಿ ಇವರಿಗೆ ಪದ್ಮ